ನಮಸ್ಕಾರ ರೀ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಹಾಗೆ ಇಡೀ ಕರ್ನಾಟಕ ಜನತೆಗೆ ಕೋಟಿ ಕೋಟಿ ನಮನಗಳು ಯಾಕಪ್ಪ ಅಂತಂದ್ರೆ ತುಂಬಾ ಖುಷಿ ರೀ ತುಂಬಾ ಅಂದ್ರೆ ತುಂಬಾ ಖುಷಿ ಆಗಿದೀವಿ ನಾವು ಆಯ್ ತುಂಬಾ ಪ್ರೌಡ್ಲಿ ಫೀಲ್ ಎಷ್ಟು ಖುಷಿ ಬಿಟ್ಟರೆ ಜನಗಳು ಗೊತ್ತಿಲ್ಲ ಬಟ್ ನಾವು ಅಂತ ತುಂಬಾ ಖುಷಿ ಕೊಡ್ತಿದೀವಿ ಯಾವತ್ತಿದ್ರು ಕಿಚ್ಚ ನಮ್ಮ ಅಭಿನಯ ವಾಸನಿಗೆ ತುಂಬಾ ತುಂಬಾ ಕೋಟಿ ಕೋಟಿ ನಮನಗಳು ನಿಯತು ಎಲ್ಲಿ ಯಾರು ಕಣ್ಣಿಗೂ ಅಹಂಕಾರ ತುಂಬಾ ದೊಡ್ಡದಿ ಇವತ್ ಪುರು ಆಯ್ತು ನೋಡ್ರಿ ಅದು ಅಹಂಕಾರ ವ್ಯಕ್ತಿಗೆ ತುಂಬಾ ದೊಡ್ಡದ್ದು ಆ ಅಹಂಕಾರ ಬಿದ್ದವನು ಯಾವ ಸಕ್ಸೆಸ್ಫುಲ್ ಆಗೋದಿಲ್ಲ ಎಲ್ಲ ಕರ್ನಾಟಕ ಜನತೆಗೆ ಗೊತ್ತಾಗಿರಬಹುದು ಅಂತ ಅನ್ಕೀನಿ ನಾನು ಐ ಆಮ್ ಸೋ ಪ್ರೌಡ್ಲಿ ಫೀಲ್ ಟುಡೇ ನಾನು ನಾಲ್ಕು ದಿನ ಹಿಂಗಡೆಯಿಂದ ಹಣಗೆ ಸಪೋರ್ಟ್ ಮಾಡಬೇಕು ನನ್ಗೆ ನನ್ನ ಚಿಕ್ಕ ಸಪೋರ್ಟ್ ಆಗ್ಬೇಕು ಅಣ್ಣಂಗೆ ಅಂತ ಹೇಳಿ ಯೋಚನೆ ಮಾಡೋನು ಸಡನ್ ಆಗಿ ರೆಸಾರ್ಟ್ ಬಗ್ಗೆ ಬಂದಾಗ ಸ್ವಲ್ಪ ನಮ್ಗೆ ಹನುಮಂತ ಬಗ್ಗೆ ಸ್ವಲ್ಪ ಕೆಟ್ಟ ಮಾತುಗಳು ಬಂದಾಗ ನಮ್ಗೆ ಆಗ್ ಬರ್ಲಿಲ್ಲ ತುಂಬಾ ಬೇಜಾರ್ ಅನಿಸ್ತು ಮನಸ್ಸಿಗೆ ಇಷ್ಟು ನಿಯತ್ತಿರುವ ಮನಸ್ಸಿನ ಈ ರೀತಿ ಆಟ ಆಡ್ತಾ ಇರಲಿಲ್ಲ ಅಂತ ಆದ್ರೆ ತುಂಬಾ ತುಂಬಾ ಧನ್ಯವಾದಗಳು ಇಡೀ ನಮ್ಮ ಕರ್ನಾಟಕ ಕನ್ನಡಿಗ ಜನತೆಗೆ ಹನುಮಂತಣ್ಣನ ಪರವಾಗಿ ಹಾಗೆ ನಮ್ಮ ಧನರಾಜ್ ಅಣ್ಣನ ಪರವಾಗಿ ಕ್ಷಮೆ ಕೇಳ್ತೀನಿ ಕೇಳ್ತೀವಿ ಧನ್ಯವಾದಗಳು ಹೇಳ್ತೀನಿ ಉತ್ತರ ಕರ್ನಾಟಕ ಮಂದಿ ಏನಂತ ತೋರಿಸಿದ್ದಾರೆ ಆದ್ರೂ ನಾವು ಇಷ್ಟಪಟ್ಟಿದ್ದು ನಮ್ಮ ಹನುಮಂತನ ಫಸ್ಟ್ ಶೇಪ್ ಆಗ್ತಾನೆ ಅಂತ ನೋಡಿ ಕರ್ಮದಿಲ್ಲ ಬೀಳೋದಿಲ್ಲ ನೀನು ವೇ ಮೇಲ್ಗಡೆ ಚಾರ ಹಾಕೊಂಡು ನಾವು ಆಟ ಆಡುದ್ರು ಕರ್ಮ ಬೀಳೋದಿಲ್ಲ ಕರ್ಮ ಬಂದೇ ಬರತ್ತೆ ರಿಯಲಿ ಗುರು ಆ ನಿನ್ನೆ ಇದೇ ಸಮಯಕ್ಕೆ ಇದಕ್ಕಿಂತ ಮುಂಚೆನೋ ಏನೋ ಸಾರಿ ನಿನ್ನೆ ಎಪಿಸೋಡ್ ಮುಗಿದ್ರಲ್ಲಿ ನಮ್ಮ ಹನುಮಂತನನ್ನು ಕಳಪೆ ಎಲ್ಲರೂ ಕೂಡ ಎಲ್ಲರೂ ಬಾಯಲ್ಲೂ ಹನುಮಂತ ಕಳಪೆ ಹನುಮಂತ ಕಳಪೆ ಹನುಮಂತ ಕಳಪೆ ಇವತ್ತು ಗೋಲ್ಡನ್ ಸ್ಟಾರ್ ಹನುಮಂತನಂಗೆ ಇದೆಲ್ಲ ಶಾಪ ಯಾರು ಹತ್ತು ಗೊತ್ತಾ ಇದೆಲ್ಲರಿಗೆ ನಮ್ಮ ಹನುಮಂತಣ್ಣಂಗಿಂದ ಶಾಪ ಅಷ್ಟೊಂದು ಮೃದವಾದ ಮನುಷ್ಯನಿಗೆ ಮೃದ ಮನುಷ್ಯ ಮನಸ್ಸಿದ್ದ ವ್ಯಕ್ತಿಗೆ ಒಂದು ಸಿಂಧೀಜಿಯನ್ನು ತಗೊಂಡು ನೀವು ಕಳಪೆ ಕೊಡ್ತೀರಲ್ಲ ನೀನು ಆಚೆಗೆ ಬರಬೇಕು ಅಂತ ಆದ್ರೆ ನಿಮ್ಮ ಬಾಸವರ ತುಂಬಾ ಹೆಮ್ಮೆ ಆಯ್ತು ಕಿಚ್ಚಳ ವಾಸನ್ ಅವ್ರಿಗೆ ಅವ್ರ ಮಾತೇ ತುಂಬಾ ಹೆಮ್ಮೆ ಆಯ್ತು ಏನಪ್ಪಾ ಅಂತಂದ್ರೆ ಆ ನಾನ್ ನಾನು ಸುಮ್ನಿ ಹಾಗೆ ಹೇಳಿಲ್ಲ ನೀವೊಂದು ಚಿಕ್ಕ ವ್ಯಕ್ತಿ ಅಲ್ಲ ನಿಮ್ ಬಾಯಿಲೆಲ್ಲ ಬರಬಾರ್ದು ಅಂತ ಅನ್ನೋಗೋಸ್ಕರನೇ ಅವ್ರು ಒಂದು ಪಾಸಿಟಿವ್ ಥಿಂಕಿಂಗ್ ಗೋಸ್ಕರ ಹೇಳಿರೋದು ಅಣ್ಣ ಹನುಮಂತಣ್ಣ ನೀವೇನು ಬೇಜಾರ್ ಮಾಡ್ಕೊಬೇಡಿ ಹಲ್ಲೋ ಬಂದ್ರೆ ನೀವ್ ಹಿಂಗೆ ಆಟ ಆಡ್ಬೇಕು ಅಂತ ಅನ್ಕೊಂಡಿರಲ್ಲ ಡಬಲ್ ಆಡ್ರಿ ಮನೆ ಫ್ಯಾಮಿಲಿ ಚೆನ್ನಾಗಿದೆ ನೀವೇನ ಬಗ್ಗೆ ಯೋಚನೆ ಮಾಡಕ್ಕೆ ಹೋಗ್ಬೇಡಿ ಒತ್ತಿ ಸಲ ಉತ್ತರ ಕರ್ನಾಟಕ ಮಂದಿ ಜವಾರಿ ನೀವು ಕಪ್ ತಗೊಂಡ್ಬರ್ಲೇಬೇಕು ಡೌರಾಣಿ ಬೌಲಾ ಮೇಡಮ್ ಅವರು ಆಡ್ತಾ ಇದಾರೆ ಇಷ್ಟೊಂದು ಲೀಗಲಿಟಿ ನೀನೇ ನೋಡಿ ತುಂಬಾ ನಮ್ಗೆ ಊರಿ ಆಗ್ತಿತ್ತು ಬೆಂಕಿ ಹಾಕ್ತಿತ್ತು ಒಳಗಡೆ ದಂಡರ ಕಪ್ಪು ಮಿಸ್ ಆಯ್ತು ಅಂತ ಕ್ಯಾಪ್ಟನ್ಸಿ ಕಪ್ಪು ಮಿಸ್ ಆಯ್ತು ಅಂತ ಪ್ ಅಂದ್ರೆ ಕಪ್ಪಲ್ಲ ಬಟ್ ಕ್ಯಾಪ್ಟನ್ಸಿ ಮಿಸ್ ಆಯ್ತು ಅಂತ ಇವಾಗ ಎಪಿಸೋಡ್ ಸ್ಟಾರ್ಟ್ ಆಗುತ್ತ ಮುಂಚೆ ಒಂದು ಏಳು ಗಂಟೆ ಆರೂವರೆ ಗಂಟೆ ಏಳು ಗಂಟೆ ನಾವು ನಡೀತಾ ಮತ್ತೆ ಫ್ರೆಂಡ್ ಸುರೇಶ್ ಹನುಮಂತ ಅಣ್ಣನ ಬಿಗ್ ಫ್ಯಾನ್ ನಾವು ಕಂಟಿನ್ಯೂ ಸ್ವಲ್ಪ ಫಾಲೋ ಮಾಡ್ತೀವಿ ಬಿಗ್ ಬಾಸ್ ನವ ಹಿಂಗ್ ಬಂದ್ ಬಂದಾಗಿಂದನು ಬಟ್ ನಾವು ಹನುಮಂತ ನಾವು ತುಂಬಾ ಫಾಲೋ ಮಾಡ್ತಿದ್ವಿ ಫಾಲೋ ಅಂದ್ರೆ ಬಿಗ್ ಬಾಸ್ ತುಂಬಾ ನೋಡ್ತಾ ಇದ್ವಿ ದಂಡರಾಜ ನಂಗೆ ತುಂಬಾ ಇಷ್ಟ ಹನುಮಂತ ಅಣ್ಣ ತುಂಬಾ ಇಷ್ಟ ಇಡೀ ಇದರಲ್ಲಿ ಆದ್ರೆ ಮನಿ ತ್ರಿಕ್ರಮ್ ತ್ರಿವಿಕ್ರಮ್ ಹೋದ್ರು ಅದು ತುಂಬಾ ಇನೋಸೆಂಟ್ ಆಯ್ತು ಯಾಕಪ್ಪ ಇಂತ ಒಳ್ಳೆ ವ್ಯಕ್ತಿ ಹಂಗೆ ಹೋದ ಸಡನ್ ಆಗಿ ಅಂತ ಆದ್ಮೇಲೆ ಗೊತ್ತಾಯ್ತು ಇವಾಗ ಹೆಂಗಿದ್ದಾರೆ ಜನಗಳು ಅಂತ ನೀವ್ ಹೇಳಿದ್ರಿ ಎಂಡಿಂಗ್ ಅಲ್ಲಿ ಬಾಸವ್ ಮಾತು ಹೇಳಿದ್ರು ಹೆಂಗೆ ಎಪಿಸೋಡ್ ಮುಗ್ದಾ ಮುಗಿದ ಬರುತ್ತೋ ಹಂಗೆ ಎಲ್ಲರೂ ಮನಚ ಮನಸ್ತಾಪ ಕಳ್ಕೊಂತಾರೆ ಅಂತ ನಿಜ ಅಲ್ಲ ರಾವಣ ಅಹಂಕಾರ ಹಿಂದೆ ಬಿದ್ದು ಅವನ ಅಂತ್ಯನ ಸಮೀಪ್ ಮಾಡ್ಕೊಂಡ ಹಂಗೆ ಈ ಆಟದಲ್ಲಿ ಕೂಡ ಹಾಗೆ ಆಗತ್ತೆ ಬಿಗ್ ಬಾಸ್ ಅಲ್ಲಿ ಒಳಗಡೆ ತಿಳ್ಕೊಂಡಿದ್ದಾರೆ ಗೊತ್ತಿಲ್ಲ ಬಟ್ ನಮ್ಗೆ ಗೊತ್ತಾಗ್ತಾ ಇರೋದಿಲ್ಲಾ ಅಂತಂದ್ರೆ ಹೊರಗಡೆ ಇದ್ದು ಆಟ ತಿಳ್ಕೊಂಡಿದ್ದೀವಿ ಏನಂತ ಗೊತ್ತಾ ಅಹಂಕಾರ ಇದ್ದವ್ ಅಹಂಕಾರ ಇದ್ದೇ ಬಿದ್ದವನು ಆ ಬಿಗ್ ಬಾಸ್ ಅಲ್ಲಿ ಮುಂದೆ ನಡೆದ ಸಜ್ಜನಿಲ್ಲ ಮೊದಲಿಗೆ ಹೋಗಿ ಇಲ್ಲಿವರೆಗೆ ಏನ್ ಮುಂದೆ ನಡೀರಿ ಧನರಾಜ ಮತ್ತೆ ನಮ್ಮ ಹನುಮಂತ ಅಣ್ಣ ಇದಾರೆ ನಿಯತ್ತಾಗಿದ್ದಾರೆ ಪ್ರಾಮಾಣಿಕತೆಯಿಂದ ಆಟ ಆಡ್ತಿದ್ದಾರೆ ಅದಕ್ಕೆ ಧನ್ರಾಜ ಅಣ್ಣಂಗೆ ಕಿಚ್ಚನ ಚಪಾಳಿ ಸಿಕ್ತು ಒಂದು ಒಳ್ಳೆ ಮಾತು ಹೇಳಿದ್ರು ಧನ್ರಾಜ ಅಣ್ಣ ಹನುಮಂತ ಅಣ್ಣಂಗೋಸ್ಕರ ಎಷ್ಟು ನಿಮಗೆ ಹೇಳು ಕಳಪೆ ಕೊಂಡವ್ರಿಗೆ ಆಚೆ ಬರಬೇಕು ನಮ್ಮ ಕಿಚ್ಚ ಬಸ್ವರು ಕೇಳ್ತಾರೆ ಹನುಮಂತಣ್ಣಿಗೆ ಯಾಕೆ ಈ ಸಲ ಇಷ್ಟೊಂದು ಕಳಪೆ ಅಂತ ಅವ್ರು ಹೇಳ್ತಾರೆ ಜನಗಳು ಮೊನ್ನೆ ಅವರ ಆಶೀರ್ವಾದ ಕಲ್ಕೊಂಡ್ರ ಇಂತ ಅವ್ರ ಮಾತುಗಳಿಂದ ಕಲ್ಕೊಂಡ್ರಿ ಯಾರು ಬೇರ್ಬಾವ್ ನಾವ್ ಮಾಡಂಗಿಲ್ಲ ರೀ ಬೇರ್ಬಾವ್ ಮಾಡುದನ್ನು ತೋರಿಸಿದ್ರ ಅದಕ್ಕೋಸ್ಕರ ಮಾಡ್ತಾರ ಅದು ಹನುಮಂತ ಅಣ್ಣ ಗೆಲ್ಲೇಬೇಕು ಆ ನಿನ್ನೆ ಘಟನೆ ನಡೀತು ಇಷ್ಟೊತ್ತಿಗೆ ನಮ್ಮ ಹನುಮಂತ ಅಣ್ಣನ ಕಳಪೆ ಹಾಕಿಬಿಟ್ಟು ಜೇಲಿ ಕಳಿಸಿದ್ರು ಇಷ್ಟೊತ್ತಿಗೆ ಇವತ್ತು ಅಣ್ಣನ ಕೊಡಲಿ ಎಲ್ಲಾ ಗೋಲ್ಡನ್ ಸ್ಟಾರ್ ಗಳು ಫೈವ್ ಯಾರಿಗ ಹೋಗ್ಬೇಕಾಗಿತ್ತು ಕಪ್ಪು ಕಾಣಿಗೆ ಹೋಗಿದೆ ನಾವು ಅನ್ಕೊಂಡಿದ್ವಿ ಇವತ್ತು ಆಗತ್ತೆ ಆಗಣಿ ಅಂತ ಅದು ಕನ್ಫರ್ಮ್ ಆಯ್ತು ನನ್ನ ಬ್ರದರ್ ಹೇಳ್ತಾ ಇದ್ರು ನಂದ್ರೆ ನನ್ನ ಫ್ರೆಂಡ್ ಬಿಗ್ ಬಾಸ್ ನಮ್ಮ ಹನುಮಂತರ ಬಿಗ್ ಫ್ಯಾನ್ ಸುರೇಶ್ ಅಂತ ರಾಮದುರ್ಗಾ ಇರ್ತಾರೆ ತುಂಬಾ ಬಿಗ್ ಫ್ಯಾನ್ ಹೇಳ್ತಾ ಇದ್ರು ಅಣ್ಣ ನೀನ್ ಆಕ್ಚುಲಿ ಈ ಆಕ್ಚುಲಿ ನಿನ್ನೆ ಹನುಮಂತರ ಸರಿ ನಡ್ಲಿಲ್ಲ ತುಂಬಾ ಕೆಟ್ಟದಾಯ್ತು ಅಂತ ಯಾರ ಏನಾಗುತ್ತಂತ ಅವ್ರು ಹೇಳಿದ್ರು ಪಾಪ ಭವ್ಯಂಗು ಇದೇ ಸ್ಥಿತಿ ಬರಬಹುದು ಅಂತ ಬಂದೇ ಬಿಡ್ತು ದೇವ್ರೆ ನಾವು ಅನ್ಕೊಂಡಿದ್ವಿ ಇಬ್ರು ಹನುಮಂತಂಡ ಧನರಾಜ್ ಇಬ್ರು ಶೇಕ್ ಪಸ್ಟ್ ಆಗ್ತಾರೆ ಅಂತ ಆದ್ರೂ ಆಯ್ತು ಇಡೀ ನಮ್ಮ ಉತ್ತರ ಕರ್ನಾಟಕ ಈ ದೊಡ್ಡ ನಮಸ್ಕಾರಗಳು ಇದಕ್ಕೆ ಚಿರಋಣಿ ಆಗಿರ್ತೀವಿ ನಾವು ಯಾಕಂದ್ರೆ ಹನುಮಂತ ಹನುಮಂತಾಂಡ ಮತ್ತೆ ಏನ್ ಏನಂತಾರೆ ಗೊತ್ತಿಲ್ಲ ಬಟ್ ನಾವು ಖಂಡಿತ ನಿಮ್ಗೆ ಧನ್ಯವಾದಗಳನ್ನ ಹೇಳ್ತೀವಿ ನೋಡಿ ಸರ್ ನೀನ್ ಎಷ್ಟು ಮುಖ ಮುಖದಿಂದ ಹೇಳಿದ್ರು ಕಳಪೆ ಕಳಪೆ ನಮ್ಮ ಹನುಮಂತಂಡಂಗೆ ಅಂತ ಇದೇ ಅದೇ ಮುಖ ಇವತ್ತು ಇಲ್ಲ ಅದೇ ಮುಖಗಳು ಇವತ್ತು ಕುತ್ಕೊಂಡಿರ್ಲಿಲ್ಲ ಅಲ್ಲಿ ಬಿಗ್ ಬಾಸ್ ಅದೇನೋ ಎಪಿಸೋಡ್ ಅಲ್ಲಿ ಕುತ್ಕೊಂಡಿರ್ಲಿಲ್ಲ ಮುಖವಾಡ ಬೇರೆನೇ ಇತ್ತು ಮುಗ್ಧನಿದ್ದ ನಮ್ಮ ಹನುಮಂತಣ್ಣ ಇನ್ನೊಂದು ನನಗೆ ತುಂಬಾ ಖುಷಿ ವಿಚಾರ ನಮ್ಮ ಹನುಮಂತ ಅಣ್ಣ ಅವರು ಹೇಳ್ತಾರೆ ಗೌತಮಿ ಅವರು ಏನಂತ ಹನುಮಂತಣ್ಣ ನಿಮ್ಮ ಅಕ್ಕ ತಂಗಿಗೋಸ್ಕರ ಒಂದು ಹಾಡಾಡಿ ಅಂತ ಆದ್ರೂ ಈ ಬುದ್ಧಿ ಅಂತ ಹೇಳ್ತಾರೆ ಅವಾಗ ಅಲ್ಲಿ ಬರ್ಬೇಕಾಗಿತ್ತು ನಮ್ಮ ಭವ್ಯಕನ್ಗೆ ಬುದ್ಧಿ ಬರ್ಬೇಕಿತ್ತು ರೀ ಬಿಗ್ ಬಾಸ್ ಕ್ಯಾಪ್ಟನ್ಸಿ ಎಷ್ಟೊಂದು ಗೊತ್ತಾ ಕ್ಯಾಪ್ಟನ್ಸಿ ಅದು ಏನು ಬಾಳ ಅನ್ಯಾಯವಾಗಿ ಮಾಡಿದ್ರೆ ಅವ್ರು ಮನಸ್ಸಿಗೆ ಅವ್ರು ಅನ್ಕೋಬೇಕಾಗಿತ್ತು ಏನು ಅವ್ರಿಗೆ ಕಾಣಿಸಿದ ಜನಗಳು ನೋಡಲ್ಲ ಅಂತ ಎಷ್ಟು ಕ್ಯಾಮ್ರಾಗಳಿದಾವೆ ಬಿಗ್ ಬಾಸ್ ಅಲ್ಲಿ ಹೇಳಕ್ಕಾಗಲ್ಲ ಆ ರೀತಿ ಕ್ಯಾಮ್ರಾಗಳಿದಾವೆ ಆದ್ರೂ ಬಚ್ಚಿಟ್ಕೊಂತೀವಿ ಅಂತ ಸತ್ರುವೇ ಆಗಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅದಕ್ಕೋಸ್ಕರ ಇನ್ನೊಂದು ಮಾತಾಡ್ತಾರೆ ಭವ್ಯ ಭವ್ಯಂಗಿ ಭವ್ಯಂಗಡಮ್ ಭವಹಿ ತುಂಬಾ ಮಾತಾಡಬೇಕು ನಾವು ಅವಳು ಅವಳು ಸ್ವಲ್ಪ ಆಟಿಟ್ಯೂಡ್ ಅವನ ಕಾಲ ತುಂಬಾ ಐತೆ ರೀ ನಾನೇ ಇದ್ದೀನಿ ಅಂತ ಬಟ್ ಆ ಮನೇಲಿ ನಡೆಯಲ್ವಲ್ಲ ಹೊರಗಡೆ ಇರ್ಬೋದು ನೀನೇ ನೀನ್ ದೊಡ್ಡವಳು ಓಕೆ ಬಟ್ ಅಲ್ಲಿ ನಡಿಬೇಕಲ್ವಾ ಬಿಗ್ ಬಾಸ್ ಅಲ್ಲಿ ನಡಿಬೇಕಲ್ವಾ ಇನ್ನೊಂದೇ ನಡೆಸಿರಿ ನೀವು ಇಷ್ಟು ದಿನ ನಡೆಸ್ಕೊಂಡು ಬಂದ್ರಿ ಇನ್ನು ಮುಂದೆ ನಡೆಸಿ ಅವತ್ತು ನಿಮ್ಗೆ ತುಂಬಾ ಕೋಪ ಬಂದ್ರಿ ಏನೋ ಟಾಸ್ಕ್ ಇತ್ತು ಏನೋ ನೀರಲ್ಲಿ ಬೀಳಿಸೋದು ವೈಯಕ್ತಿಕ ಒಂದು ಹೇಳಿಬಿಟ್ಟು ಅವ್ರನ್ನ ನೀರ ತಳಿಬೇಕಿತ್ತು ಅವಾಗ ಹನುಮಂತಣ್ಣವರು ಪಾಳೆದಂತು ಅಂದ್ರೆ ಹನುಮಂತಣ್ಣವರು ಅದು ಇದು ಬಂತು ಹನುಮಂತಣ್ಣವರು ಅವ್ರಿಯತ್ತಿನ ಮನಸ್ಸಿಗೆ ನಿಯತ್ ರಿಸಲ್ಟ್ ಕೊಟ್ಟರು ಅವಾಗ ಅಂತ ಅವ್ವಾ ದೊಡ್ಡವ್ವಾ ನಿನಗೇನ್ ಬರುತ್ತೆ ಅದನ್ ಬಿಟ್ಟು ಅಷ್ಟೇ ಅಲ್ವಾ ನಿನಗೆ ಬೇರೆ ಏನು ಬರಲ್ಲ ಗೊತ್ತಾಯ್ತಲ್ಲ ಇವತ್ತು ಯಾವ ಸಾಕು ಅಂತ ಹನುಮಂತ ಅಣ್ಣ ಕೊಟ್ಟ ತಗೋ ಗೊತ್ತು ತಗೊಬೇಕು ಆದ್ರೆ ಅವ್ಕರ್ ಇನ್ನೊಂದು ಇಬ್ರು ಮೂರ್ ಜನ ಇದ್ದಾರೆ ಹನುಮಂತಣ್ಣನ ಅಣ್ಣ ಹಣ ನೀ ಅನ್ಕೊಂಡಿದ್ದೀ ದೆ ಬಿಡು ಇವಾಗ ನಮ್ಮ ಬಾಸ ಮಾತನ್ನ ತಿಳ್ಕೊಂಡ್ರೆ ಅದನ್ನ ಮಾಹಿಲಲ್ಲಿ ಹಾಕೊಂಡು ಹನುಮಂತ ನೀನು ಏನು ಮಾಡ್ಬೇಕು ಅಂತ ಆಕ್ಚುಲಿ ಮಾಡಕ್ ಹೋಗ್ಬೇಡಿ ಅದು ಆಗೋದಿಲ್ಲ ನೀವ್ ಮಾಡಿ ಎಷ್ಟೋ ಪ್ರಯತ್ನ ಪಟ್ಟರೋ ವ್ಯರ್ಥ ಏನಂತಾರ ಶ್ರೀಕೃಷ್ಣ ಪರಮಾತ್ಮ ಅವ್ರಿಗೆ ಸೋ ಮೆನಿ ಪೀಪಲ್ ಏನ್ ಮಾಡ್ತಿದ್ರು ಕುಲತಂತ್ರಗಳನ್ನ ರೆಡಿ ಮಾಡ್ತಿದ್ರಂತೆ ಯೋಜನೆಗಳು ರೆಡಿ ಮಾಡ್ತಾ ಇದ್ರು ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಆ ರಕ್ಷಸನ್ನು ಕರಿಬೇಕು ಇವ್ರನ್ನ ಕರಿಬೇಕು ಅಲ್ಲಿ ರಕ್ಷಸಗಳು ಬಿಗ್ ಬಾಸ್ ನಮ್ಮ ಹನುಮಂತಣ್ಣನ ತಳ್ಳಕ್ಕೆ ಆದ್ರೆ ಭಗವಂತನಿದ್ದಾನೆ ನಿನ್ನೆ ಒಂದು ದಿನ ಜೇನವಾಸವಾಗಿದ್ದ ನಮ್ಮ ಹನುಮಂತಣ್ಣ ಒಂದ್ ದಿನಕ್ಕೆ ಕೊಟ್ಟಿರೋ ಕಾರಣಕ್ಕೆ ಇಷ್ಟೆಲ್ಲ ನಡಬೇಕು ನೀವೇನನ್ಕೊಂತೀರ ನನ್ಗೆ ಗೊತ್ತಿಲ್ಲ ಎಷ್ಟು ಕರ್ನಾಟಕ ಜನ ಜನತೆ ಏನನ್ಕೊತಾರೆ ನನ್ಗೆ ಗೊತ್ತಿಲ್ಲ ಬಟ್ ಆ ಒಂದು ನಮ್ಮ ಹನುಮಂತಣ್ಣ ಕಳಪೆ ಹೋಗುವ ಸ್ಥಿತಿಯಲ್ಲಿ ಇರ್ಲಿಲ್ಲ ಆದ್ರೂ ಅದು ಹೆಂಗ್ ಆಗತ್ರಿ ಇವ್ರೇನ್ ಗೇಮ್ ಮಾಡಿದ್ದಾರೆ ಅಂತ ನನ್ ಕನ್ಫರ್ಮ್ ಹೇಳ್ತೇನೆ ನೋಡಿ ಇವಾಗ ನಮ್ಮ ಉತ್ತರ ಕರ್ನಾಟಕದಿಂದ ಒಬ್ಬನೇ ಒಬ್ಬ ರಾಜ್ಕುಮಾರ ಒಬ್ಬನೇ ಒಬ್ಬ ಉತ್ತರ ಕರ್ನಾಟಕ ಹುಲಿ ಅಂದ್ರೆ ನಮ್ಮ ಜವಾನಿನಿಂದ ಕ್ಯಾಪ್ಟನ್ ಹನುಮಂತ ಅಣ್ಣ ಎಲ್ಲರ ಬಾಯಲ್ಲಿ ಕೂಡ ಕಳಪೆ ಅಂತ ಬರೋದು ಇವಾಗ ಎಲ್ಲರೂ ಕಳಪೆ ಅಂತ ಕೊಟ್ರೆ ನಾಳೆ ನಮ್ಮ ಮಿನಿಟ್ಗೆ ಆಗ್ತಾನೆ ಅಂತ ರೀಸನ್ ಇಂದ ನೀವು ನಮ್ಮ ಅಣ್ಣನ್ಗೆ ಆ ಹನುಮಂತ ಅಣ್ಣನ್ಗೆ ನೀವೇನ್ ಮಾಡ್ತೀರಾ ಕಳಪೆ ಕೊಡ್ತೀರಾ ನಡೀತಾ ತುಂಬಾ ಖುಷಿ ಆಯ್ತು ನನಗೆ ಅಣ್ಣಗೆ ಹನುಮಂತ ಎಲ್ಲರೂ ಗೋಲ್ಸ್ ಸ್ಟಾರ್ ಕೊಟ್ಟಾಗ ಅದೇ ಅವರು ನಿನ್ನೆ ಕೊಟ್ಟವರು ರೀತಿ ಕೊಟ್ಟರು ಅಂತ ತುಂಬಾ ಜೀವನ ಕಲ್ಕೊಂಬೇಕು ಇನ್ನೇ ಜಸ್ಟ್ ನಡೆದೋಯ್ತು ಆ ಯಾಕೆ ಉಳ್ಕೊಬಾರ್ದು ಮನೆಯಲ್ಲಿ ಅಂತ ಬಾಸ್ ಅವ್ರು ಕೇಳ್ತಾರೆ ಭವ್ಯಂಗಪಸ್ತು ಹೇಳ್ತ ಮುಚ್ಚಿ ತಾನ ತೆಗಿಬೇಕು ಅಂತ ಸಿಲಿ ರೀಜನ್ ಅಂತ ಹೇಳಿ ಮುಖ ಮುಖದ ಮೇಲೆ ಮತ್ತೆ ಆಮೇಲೆ ನೀರ್ ಕುಡಿತೀನಿ ಅಂತ ಏನೋ ಹೊರಗಡೆ ಹೋದು ಏನೋ ಏನೋ ಅಂದ್ರಪ್ಪ ಅಲ್ಲಿ ಮತ್ತೆ ಬೇರೆ ರೀಜನ್ ಬಂತು ಸರ್ ನೋಡಿ ಎಲ್ಲ ಪಪ್ಪ ಅವ್ರು ಬ್ಯಾಕ್ ಗ್ರೌಂಡ್ ಮಾಡ್ಕೋಬೇಕತ್ತೆ ನಿನ್ನೆ ತ್ರಿವಕ್ರಮ್ ದೊಡ್ಡ ಬಾಸ್ ನಿಮ್ ತ್ರಿವಕ್ರಮ್ ಏನ್ ಹೇಳ್ತಾನೆ ನಿನ್ ಜೀವನ ದುಡ್ಡಿಲ್ಲ ಅಂತಂದ್ರೆ ನನ್ ಜೀವನ ದುಡ್ಡಿಲ್ಲ ಅಂತಾನ ಹ್ಞೂ ಸ್ವಾಮಿ ಇಲ್ಲ ಅಂತಾನೆ ಮನಸ್ಸಿದ್ರೆ ನಿಮ್ ಕಡೆ ದುಡ್ಡು ಆದ್ರೂ ಕೂಡ ವೇಟ್ ಮಾಡು ಸಿಗತ್ತೆ ಪಕ್ಕಾ ಸಿಗತ್ತೆ ಹಂಡ್ರೆಡ್ ಪರ್ಸೆಂಟೇಜ್ ಇನ್ಮೇಲೆ ಇವಾಗ ನಮ್ಮ ಹನುಮಂತನಾಗ ಏನ್ ಸಿಕ್ಬೇಕು ಹಲೋ ಅನ್ನೋ ಒಂದೇ ಕಾಲ್ ಸಿಗ್ಬೇಕು ಆಮೇಲೆ ಆಟ ಆಡು ಆದ್ರೂ ಅಂತ ನಿಮ್ಮ ತರ ಅಷ್ಟೊಂದು ಕೀಳ ಮಟ್ಟಾಗಿ ಆಡೋ ಮನುಷ್ಯನೇ ಅಲ್ಲ ಅಹ್ ಆದ್ರೂ ಮೆಚ್ಚಿಬಿಟ್ಟೆ ಅಣ್ಣ ನಿಮ್ಗೆ ಧನ್ರಾಜನ ಮೆಚ್ಚು ಬಿಟ್ಟೆ ಬಿಟಾಕಿನ ಖಂಡಿತ ಪ್ ಆಗ್ರಿ ವಿನ್ ಅಪ್ ಆಗ್ರಿ ಫಸ್ಟ್ ಕಪ್ ನೀವೇ ಮಾಡಿರಿ ಹಣಮಂತ ಅಣ್ಣನೇ ಹೊಡೆವೇ ಹೊಣ್ಣ ಬಹಳ ಊರಾಗಿ ಮಾತಾಡಕ್ಕೆ ಧನ್ರಾಜ್ ಅಣ್ಣ ಅವ್ರೆ ಹಣಮಂತ ಅಣ್ಣ ನಾಳೆ ವಿನ್ನರ್ ಏನಾದ್ರೂ ಕನ್ಫರ್ಮ್ ಆಗಿ ಹೇಳ್ತೀನಿ ಧನ್ರಾಜ ಅಣ್ಣ ಏನಂತಂದ್ರೆ ಹನುಮಂತಣ್ಣ ಅಣ್ಣ ಒಬ್ಬರಲ್ಲಿ ಒಬ್ರು ವಿನ್ನರ್ ಆಗ್ತಾರೆ ಹಾಗೆ ಆಗ್ತಾರೆ ಖಂಡಿತ ಮೀಟ್ ಆಗ್ತೀನಿ ಅಣ್ಣ ಇವತ್ತು ನಿಮ್ಮ ಪ್ರೀತಿಯಿಂದ ಏನೋ ನಿಮ್ಮ ಮೇಲೆ ಕಾಳಜಿ ತುಂಬಾ ವಿಶ್ವಾಸ ನಮ್ಗೆ ತುಂಬಾ ಒಳ್ಳೆಯ ಮನಸ್ಸತ್ವ ಇದೆ ಒಂದು ಒಳ್ಳೆ ಒಳ್ಳೆ ಮನುಷ್ಯತ್ವದಿಂದ ಆಟ ಆಡ್ತಿದ್ದೀರಾ ಒಂದು ಒಳ್ಳೆ ಪ್ರಾಮಾಣಿಕತೆಯಿಂದ ಆಟ ಆಡ್ತಿದ್ದೀರಾ ನಿಮ್ಗೆಲ್ಲೇ ಬೇಕು ನಿಮಗೆ ಯಾರು ಕರ್ಕ ಇಡೀ ಕರ್ನಾಟಕ ನಿಮಗೆ ಸಾಥ್ ಕೊಡ್ತಾ ಇದೆ ನೀವ್ ಭಯ ಪಡ್ಕೊಳಕ್ ಹೋಗ್ಬೇಡಿ ಇಡೀ ಕರ್ನಾಟಕ ಜನತೆ ಕನ್ನಡಿಗೆ ಪ್ರಪಂಚದಲ್ಲಿ ಎಲ್ಲಿ ಕನ್ನಡಿಗರಿದ್ದಾರೆ ಯಾರೇ ಬಿಗ್ ಬಾಸ್ ನೋಡ್ತಾವೆ ಎಲ್ಲರೂ ನಿಮಗೆ ಸಾಥ್ ಕೊಡ್ತಾವ್ರೆ ಅದಕ್ಕೆ ಈಗ ನಿಷೇ ಆಗಿದ್ದೀರಾ ಬಿಟ್ಬಿಡಿ ಇವೆಲ್ಲ ಬರ್ತಾವೆ ಸಕ್ಸಸ್ ಗೆ ಹೋಗ್ಬೇಕಂದ್ರೆ ಅಷ್ಟೊಂದು ಸಹಜವಿಲ್ಲ ಅಣ್ಣ ಹೊಡಿಬೇಕಂದ್ರೆ ಕಪ್ಪು ಯಾರನ್ನ ದಾಟ್ಕೊಂಡು ಹೋಗ್ಬೇಕಣ್ಣ ಬೆಳ್ಳೇಬಾರ್ದು ಕಪ್ಪು ದಾಟ್ಕೊಂಡೇ ಹೋಗ್ರಿ ಅಣ್ಣ ಮಾತು ಹೇಳಿದ್ರೆ ನೀವ್ ಏನ್ ಗೊತ್ತಾ ಆ ದೋಸ್ತ ಆ ಜಾಗ ನಮ್ಗೆ ಏನೋ ಕೊಡತ್ತೆ ಆ ಜಾಗದಲ್ಲಿ ನಮ್ಗೆ ಏನೋ ಸಿಗತ್ತೆ ಅಂತ ಹೇಳಿದ್ರೆ ತುಂಬಾ ಪರ್ಫೆಕ್ಟ್ ಮಾತು ನಾಳೆ ಹೋಗಿ ಮಾರ್ನಿಂಗ್ ಅಲ್ಲೇ ಕುತ್ಕೊಳ್ಳೋಣ ಆಗೋದಾಗ್ಲಿ ಒಳ್ಳೇದಾಗತ್ತೆ ಬಟ್ ಇಬ್ಬರಲ್ಲಿ ಗೆಲ್ಲೇಬೇಕು ಏನು ಮುಖವಾಡ ಮೇಲ್ಗಡೆ ಆಟ ಆಡ್ತಾವಲ್ಲ ಅವ್ರನ್ನ ಆಟ ಆಡಿಸಿ ತೋರಿಸಿ ಅಷ್ಟೇ ಸಾರ್ ಹಣ ಧನ್ರಾಜನ ಗೆದ್ರು ತುಂಬಾ ಖುಷಿ ಹಣಮಂತನ ಗೆದ್ರುವೆ ತುಂಬಾ ಖುಷಿ ನೋಡಿ ಒಬ್ಬ ಮನುಷ್ಯನ್ಗೆ ಮನುಷ್ಯತ್ವ ಇದ್ದವನ್ ಮೇಲೆ ಮನಸ್ಸು ಬರುತ್ತೆ ಒಬ್ಬರಿಗೆ ಏನೋ ನಮ್ ಇದಾನೆ ಗೆಲ್ಬೇಕು ಅಂತ ಅಂತಾರೆ ಬಟ್ ಇಲ್ಲ ನಮಗೆ ಹನುಮಂತನ ರಿಲೇಶನ್ಶಿಪ್ ಅಲ್ಲ ನಮ್ಮ ದಂಡಗಳ ನಮಗೆ ರಿಲೇಶನ್ಶಿಪ್ ಅಲ್ಲ ಯಾವುದೋ ಊರು ವ್ಯಕ್ತಿ ಎಲ್ಲೆಲ್ಲೋ ಇರ್ತಾರೆ ನಾಟ್ ಎ ಕೋರ್ ರಿಲೇಶನ್ ಬಟ್ ವೆರಿ ಇಂಪಾರ್ಟೆಂಟ್ ಈಸ್ ಮನುಷ್ಯತ್ವ ಪ್ರಾಮಾಣಿಕತೆ ಅದೊಂದು ತುಂಬಿ ಖುಷಿಯಾಗಿ ದಂಡಗಳನ್ನ ಹಿಂಗೆ ಅಂತ ಗೊತ್ತಾ ಅವನು ತುಂಬಾ ಒಂದು ಲೆವೆಲ್ ಮೇಂಟೈನ್ ಮಾಡುವಂತ ವ್ಯಕ್ತಿ ದಂಡಾಜನ್ನ ನೋಡಿದ್ವಿ ಅವ್ರೆಲ್ಲ ಯೂಟ್ಯೂಬ್ ಗಳನ್ನ ನಾನು ಬಿಗ್ ಬಾಸ್ ಬಂದ ನಾನು ನೋಡಿದ್ದು ಮತ್ತೆ ಗೊತ್ತಿರಲಿಲ್ಲ ನಾನು ಹೋಗ್ಬೇಕು ಸೊ ಅದು ಅವ್ರು ಹೇಳ್ತಾರೆ ಅದ್ರೂ ಕುರಿಗಾಯೋ ವ್ಯಕ್ತಿ ಜೊತೆಗೆ ಅಷ್ಟೊಂದು ಡೀಪ್ ಆಗಿ ಸಂಬಂಧ ಬೆಳೆಸುವ ವ್ಯಕ್ತಿ ನೋಡಿ ಭಗವಂತ ಎಂತ ಸೃಷ್ಟಿ ಬರೆಸಿದಾರೆ ಆದ್ರೂ ಭಗವಂತ ಒಂದು ಇದು ಮಾಡಿಬಿಟ್ಟ ಏನಂತ ಗೊತ್ತಾ ನಿನ್ನೆ ಪಾಪ ಧನ್ರಾಜ್ರು ಕ್ಯಾಪ್ಟನ್ಸಿ ಹಾಕ್ಬೇಕಿತ್ತು ಅನ್ಯಾಯವಾಗಿ ಮಾಡ್ಕೊಂಡ್ರು ಹಂಗೇಟ್ಯೂಡ್ ಹೆಂಗ್ ಮಾಡ್ತಾಳೆ ಗೊತ್ತಾ ಹೆಂಗ್ ಜಿಗ್ರು ನೀತಿರ್ಬೇಕು ನಿಯತ್ತು ನಿಯತ್ತಿಂದ ಗೆಲ್ಲು ಒಳ್ಳೆ ಸಿಗತ್ತೆ ಅದಕ್ಕೆ ಒಬ್ರು ಒಳ್ಳೆ ರಿಜನ್ ಕೊಟ್ರು ರಿಟರ್ನ್ ಗೌತಮ್ ಅವರು ಕೊಟ್ಟರು ನಾನು ಇವಾಗಲೇ ಏನ್ ಇವಾಗ ನಾವು ಮನಸ್ಸಲ್ಲಿ ಒಳಗಡೆ ಇಟ್ಕೊಂಡ್ರೆ ಅದು ಒಳಗಡೆ ತಗಿಲಂತ ನಾಳೆ ತುಂಬಾ ಎಲ್ಲ ಕಡೆ ಎಳ್ಕೊಂಡು ಹೋಗ್ತೀವಿ ನಾವು ಸುಂದರೀನ ನೋಡ್ಕೊಂಡ್ರೆ ಜೀವನ ನಡೆಯೋದಿಲ್ಲ ಮನಸ್ಸಕ್ಕೆ ತೋರಿಸ್ಬೇಕು ಬಿಗ್ ಬಾಸ್ ಅಲ್ಲಿ ತೋರಿಸಿದ್ರು ಹಿಂಗೆಂತ ಎಲ್ಲ ಹೇಳಿ ನಮ್ಮ ಕರ್ನಾಟಕದಲ್ಲಿ ಇವತ್ತು ಹೆಂಗೆ ನೀವು ಪ್ರೀತಿ ಪುರಸ್ಕಾರ ತೋರಿಸಿದೀರ ನಮ್ಮ ಧನ್ರಾಜಣ್ಣಗೆ ಮತ್ತೆ ನಮ್ಮ ಹನುಮಂತಣ್ಣಗೆ ಸೊ ಹಾಗೆ ನೀವು ಸದಾ ತೋರಿಸ್ತಾ ಇದ್ರಿ ಇನ್ಮೇಲೆ ಪ್ರತಿ ಒಂದ ಮೇಲೆ ಕೂಡ ನಾವು ತಗೊಂಡ್ಬರ್ತೇವೆ ವಿಡಿಯೋಗಳನ್ನ ಜನಗಳನ್ನ ಜಾಗ್ರತೆ ಮಾಡೋಣ ಜನಗಳನ್ನ ತೋರಿಸೋಣ ಯಾವ ರೀತಿ ಮಾನವೀಯತೆ ಆಟ ಆಡ್ತಾವ್ರೋ ಅವ್ರನ್ನ ಗೆಲ್ಲಿಸಿ ಸುಮ್ನೆ ಅವ್ನೇನೋ ಹೀರೋ ಇದ್ದಾನೆ ಅವನ ಆಕ್ಟರ್ ಇದ್ದಾನೆ ಅದನ್ನ ಇದು ಅಂತ ಬೇಡ ಬಿಗ್ ಬಾಸ್ ಅಲ್ಲಿ ಹೋಗಿರೋದು ಎನಕ್ಕೆ ಆಟ ಆಡಕ್ಕೆ ಅಲ್ಲಿ ಆಟ ಯಾರು ಕರೆಕ್ಟ್ ಆಗಿ ಆಡ್ತಾವ್ರ ಯಾರು ಮಾನವೀಯತೆಯಿಂದ ಆಡ್ತಾವ್ರ ಯಾರು ಆಟ ಬಿಟ ಆಡ್ತವ್ರ ಅವನಿಗೆ ಸುಮ್ಮನೆ ಬೇ ನೋ ಡಾಂಟ್ ವರಿ ಅವ್ನ ಜೇಬಲ್ ದುಡ್ಡಿದ್ಯಾ ಇವ್ನ ಜೇಬಲ್ ದುಡ್ಡಿದ್ಯಾ ಅಂತ ಅದು ಬಿಗ್ ಬಾಸ್ ಯೋಚನೆ ಮಾಡಿಲ್ಲ ಇವ್ ಯಾಕೆ ಯಾರು ಬಡ್ಡಿ ಮಕ್ಕಳು ಯೋಚನೆ ಮಾಡೋರು ನಿನ್ ಜೇಬಲ್ ಅಂದ್ರೆ ನಮ್ಮ ಜೇಬಲ್ ದುಡ್ಡಿರಂಗಿಲ್ವಾ ಅದು ಬಿಗ್ ಬಾಸ್ ಯೋಚನೆ ಮಾಡಿ ನೀನ್ ಯಾಕೆ ಮಾಡ್ತಿದ್ದ ಮಾತಾಡ್ತಾ ಇರತ್ತ ಈ ರೀತಿ ಮಾತಾಡೋ ಮಾತಾಡ್ತೀಯಾ ಇನ್ನು ನೋಡೋಣ ಏನೇ ಏನೇನು ಕಲ್ಕೋತೀರಾ ಎಷ್ಟೊಂದು ಇವಾಗ ಎಷ್ಟು ಉರಿಸ್ತಿದಿರಾ ಪಪ್ಪಾ ನಮ್ಗೆ ಅವ್ರ ಹೆಣ್ಮಂತನ ಉಳ್ಕೊಳ್ಳೋದ ಅವ್ರ ಅಭಿಮಾನಿಗಳನ್ನ ನೀವು ಅದು ಸರಿ ಇರಲ್ಲ ಓಕೆ ಥ್ಯಾಂಕ್ ಯು ಮಚ್ ನಮ್ಮ ಅಭಿನಯ ಚಕ್ರವರ್ತಿ ಕರುನಾಡಿನ ಒಂದು ಆಸ್ತಿ ಅಂತ ಹೇಳ್ಬೋದು ಕಿಚ್ಚಾ ಬಾಸ್ ಅವರು ಸುದೀಪ್ ಸರ್ ಅವರು ತುಂಬಾ ಒಂದು ಒಳ್ಳೆ ಮಾನವೀಯತೆ ವ್ಯಕ್ತಿ ತುಂಬಾ ಒಳ್ಳೆ ನಿಗಿತ್ತಾಗಿರುವಂತಹ ವ್ಯಕ್ತಿ ಅದಕ್ಕೆ ಅವರಿಗೆ ಹೊರದು ಬಂದಿರುವಂತಹ ಬಿಗ್ ಬಾಸ್ ಮನೆಯ ಕಂಟಿನ್ಯೂ ಆಗಿ ಲೆವೆನ್ ಎಪಿಸೋಡ್ ಸಾರಿ ಲೆವೆನ್ ಬಿಗ್ ಬಾಸ್ ಅನ್ನ ಕಂಟಿನ್ಯೂ ಆಗಿ ನಡೆಸ್ಕೊಂಡ್ ಬರ್ತಿದ್ದಾರೆ ತುಂಬಾ ಒಂದು ತಕ್ಕಂತೆ ಇರುವಂತಹ ಮನುಷ್ಯಕ್ಕೂ ಇದ್ದಾರೆ ಅವ್ರ ಯಾರು ಅಂತ ಕೇಳ್ತಾರೆ ಆಹಾರ ಇರುವಂತ ಒಬ್ಬರೇ ಒಬ್ರು ಕರ್ನಾಟಕಕ್ಕೆ ನಮ್ಮ ಬಿಗ್ ಬಾಸ್ ಮನೆ ಆದವರು ಕಿಚ್ಚ ಸುದೀಪ್ ಸರ್ ಸುದೀಪ್ ಸರ್ ಅವರು ಎಷ್ಟು ಕ್ಲಿಯರ್ ಆಗಿ ತಗೋ ನೋಡ್ರಿ ಪಾಯಿಂಟ್ ಟು ಪಾಯಿಂಟ್ ಪಾಯಿಂಟ್ ಟು ಪಾಯಿಂಟ್ ನಿಮ್ಗೆಲ್ಲ ಇವೆಲ್ಲ ಗಳು ಬರ್ತಿರ್ಲಿಲ್ಲ ಬಟ್ ಇವಾಗ ಹೆಂಗ್ ಬಂತು ಇಂಪಾರ್ಟೆಂಟ್ ಇದೆ ಅದಕ್ಕೆ ನಿಯತ್ತಾಗಿ ಆಟ ಆಡ್ರಿ ಅವ್ರಿಗೆ ನಮ್ಮ ಮಾತುಗಳನ್ನ ಕೇಳಲ್ಲ ವಿಡಿಯೋಗಳು ನೋಡಲ್ಲ ಸೊ ಇರೋದು ಯಾರು ನಿಯತ್ತಾಗಿ ಆಡ್ತಾರೋ ಅವ್ರನ್ನ ಗೆಲ್ಲಿಸಿ ಇವಾಗ ಮನೆ ಕಿಚನ್ ಚಪಾಳಿ ಸುರಿ ಸಿಕ್ಕಿರಲಿಲ್ಲ ಎಲ್ಲರೂ ತಂಡು ನೋಡಿ ಮಾರ್ನಿಂಗ್ ಕೇಳ್ಕೊಂಡ ಯಾರೇರಿಂಗ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ ರಜತ್ ಅವ್ರು ಹೇಳಬೇಕಾಗಿತ್ತು ಬಿಗ್ ಬಾಸ್ ಐ ವಿಕ್ಲೆ ಸಾರಿ ಅಂತ ಅವ್ರು ಹೇಳಬೇಕಾಗಿತ್ತು ಬಿಗ್ ಬಾಸ್ ಮುಂದೆ ಈ ರೀತಿ ನಡೆದ ಘಟನೆ ನನಗೆ ಆಗಲಿಲ್ಲ ಇದನ್ನು ಸ್ವಲ್ಪ ನೀವು ಗಮನವಾಗಿ ತಗೋಬೇಕು ಅಂತ ಬಟ್ ಬಿಗ್ ಬಾಸ್ ಕಡೆಯಿಂದ ಬಂದಾಗ ಸುದೀಪ್ ಸರ್ ಕಡೆಯಿಂದ ಬಂದಾಗ ಹೆಂಗ್ ಎಚ್ಚರವಾದಲ್ಲಿ ಅವಾಗ ಎಚ್ಚರವಾಗಬೇಕಾಗಿತ್ತೆ ಅದಕ್ಕಾಗಲಿಂಬಲ್ಲ ಅದು ನಮ್ಮ ಧನ್ರಾಜ್ ಮನಸ್ಸತ್ವ ಇದೆ ಮಾನವೀಯತೆ ಇದೆ ಪ್ರಾಮಾಣಿಕತೆ ಇದೆ ನಿಶ್ಚಲ ಮನಸ್ಸು ಒಬ್ಬ ಸ್ನೇಹಿತನಿಗೆ ಸ್ನೇಹ ಕೊಡೋ ಜಿಯೋ ಗೆಳೆ ಇದ್ದಾನೆ ಅದಕ್ಕೆ ಇಂಪ್ರೂವ್ ವಿನ್ ಆಗಿದ್ದಾರೆ ಸಾರಿ ಶೇಫ್ ಆಗಿದ್ದಾರೆ ಓಕೆ ಥ್ಯಾಂಕ್ ಯು ಸೋ ಮಚ್ ನಮ್ಮ ಕರ್ನಾಟಕ ಜನತೆಗೆ ತುಂಬಾ ಸಹ ಹೇಳ್ತಿದ್ದೀನಿ ಆದ್ರೆ ತುಂಬಾ ಅಂತ ಅನ್ಕೊಂಡ್ರೆ ತುಂಬಾ ಲಾಂಗ್ ವಿಡಿಯೋ ಆಗುತ್ತೆ ಬಟ್ ನಾನು ಇದು ಇವಾಗಲೇ ಅಪ್ಲೋಡ್ ಮಾಡಬೇಕು ಇಲ್ಲಾಂದ್ರೆ ತುಂಬಾ ಅದು ಬೇರೆ ಆಗಿಬಿಡುತ್ತೆ ಆದ್ರೂ ನಮ್ಮ ಅಣ್ಣ ತಮ್ಮ ಸಪೋರ್ಟ್ ಸದಾ ಇದು ಹೀಗೆ ಇರಲಿ ಅಂಡ್ ಧನ್ರಾಜ್ ಅಣ್ಣಿಗೆ ಸದಾ ಸಪೋರ್ಟ್ ಹೀಗೆ ಇರಲಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಬಾಯ್ ಬಾಯ್ ಹಾಗೆ ನಮ್ಮ ಬ್ರದರ್ ಹೇಳಿದ್ರು ಇನ್ನೊಂದು ಇಷ್ಟ ಇಷ್ಟಪಡ್ತೀನಿ ಪಾಪ ನಮ್ಮ ಸುರೇಶ್ ಫ್ರೆಂಡ್ ಅವರು ಹನುಮಂತ ಅಣ್ಣ ಬಿಗ್ ಫ್ಯಾನ್ ಆಗಿ ಬಿಗ್ ಫ್ಯಾನ್ ಇಬ್ಬರು ಎ ಅವ್ರು ಹೇಳ್ತಾ ಇದ್ದ ಇಬ್ಬರು ಮಾತಾಡ್ತಿರುವಾಗೆಕಾರ್ಡ್ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ ಬಟ್ ಇದು ಇವಾಗ ಇಂಪಾರ್ಟೆಂಟ್ ಇದೆ ನಾನು ಇವಾಗ ಇದು ಅಪ್ಲೋಡ್ ಮಾಡ್ತೀನಿ ಮಾತು ಹೇಳಿದರು ಬ್ರೋ ಏನ್ ಹೇಳು ಭವ್ಯನ್ ತುಂಬಾ ತಪ್ಪಾಗಿದೆ ಭವ್ಯಂಗ ಈ ಸ್ಥಿತಿ ಬರುತ್ತೆ ಅಂತ ಬಟ್ ಬಂದೇ ಹೇಳ್ತು ಹಾಗೆ ಯಾವ ಶೇಪ್ ಆಗ್ತಾರೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು ಹನುಮಂತ ಧನರಾಜ ಅಣ್ಣ ಇಬ್ಬರು ಶೇಪ್ ಆಗ್ತಾರೆ ಅದು ಆಯ್ತು ನೋಡಿದಂತೆ ಆಯ್ತು ಖಾರಿ ಆಯ್ತು ಬಟ್ ಭಗವಂತನು ಅವನ ಮುಖದಲ್ಲಿ ಅವನ್ ಅವನ ಒಳಗಡೆ ಭಗವಂತ ಬಂದಿದ್ದಾನೋ ಯಾಕೆ ಬಂದಿದ್ದಾನೋ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ ಹೇಳಿದ್ದು ನಿಜ ಆಯ್ತು ನಮಗೆ ತುಂಬಾ ಖುಷಿ ಯಾರಾದ್ರೂ ಅನ್ಕೊಂಡ್ರು ನೀವು ಆಟ ಆಡೋರಿಗೆ ಬೆಲೆ ಸಿಗ್ಲೇಬೇಕು ಅದು ನಮ್ಮ ಇಚ್ಛೆ ರೈಟ್ ಅದು ಮಾನ್ಯತೆ ಬೇರೆ ಬೇರೆ ಆಟಿಸಿದ್ರೆ ನಾವು ಖಂಡಿತವಾಗಿ ಸಪೋರ್ಟ್ ಮಾಡೇ ಮಾಡ್ತಿದ್ವಿ ಬಟ್ ನೀವೊಬ್ರು ಇಷ್ಟೊಂದು ನೀವು ವ್ಯಾಲ್ಯೂ ಮೈಂಟೈನ್ ಮಾಡೋರು ಒಬ್ಬ ಪಾಪ ನಮ್ಮ ಹನುಮಂತಣ್ಣ ಕೂರಿ ಹನುಮಂತಣ್ಣನ ಒಂದು ರೆಸಾರ್ಟ್ ಬಗ್ಗೆ ಸಿಲ್ಲಿ ಇರ್ಲಿ ತಲುಪೆ ಕೊಟ್ರಲ್ಲ ಇನ್ಮೇಲೆ ತಗೋರಿ ನೀವು ಕನ್ನಡ ಜನತಾ ಕಡೆಯಿಂದ ರೈಟ್ ಎಷ್ಟು ಸಲ ಸಲ ತತ್ತ ಅಂತ ತಗೊಂಡು ಬರ್ತಾನೆ ಹೋಗೋದಿಲ್ಲ ಇಲ್ಲಿ ಬಿಟ್ಟು ರೈಟ್ ಸಿಕ್ತೀನಿ ಮತ್ತೆ ತುಂಬಾ ನೆಕ್ಸ್ಟ್ ಯಾಕಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ನಾವು ಮಾತಾಡಬೇಕು ಈ ಮೇಲೆ ಬಿಗ್ ಬಾಸ್ ನಲ್ಲಿ ಡೈಲಿ ಒಂದು ಅಪ್ಲೋಡ್ ಆಗಿ ಆಗುತ್ತೆ ಮತ್ತೆ ನಾಳೆ ಮುಂಜಾನೆ ಒಂದು ನಿಮಗೆ ಸಿಗುತ್ತೆ ರೆಕಾರ್ಡಿಂಗ್ ಏನು ಮಾತಾಡಿದ್ದು ಮಾತುಕತೆ ಏನಂತ ಯಾರ್ಯಾರು ಯಾವ ರೀತಿ ವ್ಯಕ್ತಿಗಳಿದ್ದಾರೆ ಅಂತ ಗೊತ್ತಾಗುತ್ತೆ ಇವಾಗ ಬಯಲು ನೋಡಿ ನಾವು ಜಾಸ್ತಿ ಹೇಳ್ಬೇಕೇನಿಲ್ಲ ಇದರಲ್ಲಿ ಎಲ್ಲರೂ ಕೂಡ ನೋಡ್ತಾರೆ ಬಿಗ್ ಬಾಸ್ ನ ಅದಕ್ಕೆ ಇವತ್ತು ಬಯಲು ಬಯಲಾಯ್ತು ರೈಟ್ ಅದಕ್ಕೋಸ್ಕರ ನೀವು ಸ್ವಲ್ಪ ಒಂದು ಏನು ಮಾನವತೆ ತೋರಿಸಿ ಆಡಿದವರನ್ನ ಗೆಲ್ಲಿಸ್ರಿ ಇಷ್ಟೇ ನಾವು ಕೇಳ್ಕೊಳ್ಳೋದು ಇವತ್ತು ಹೆಂಗೆ ನಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ತನ್ನಂಗೆ ರಜತಾಂಡಂಗೆ ತೋರ್ಸಿ ಸಾರಿ ನಮ್ಮ ದಂಡರಜ ಅಣ್ಣಗೆ ತೋರಿಸಿದಿರಾ ಹಂಗೆ ತೋರಿಸ್ತಾ ಹೋಗಿ ಒಟ್ನಲ್ಲಿ ನಮ್ಮ ಜವಾರಿ ಮಂದಿ ಉತ್ತರ ಕರ್ನಾಟಕ ತುಂಬಾ ತುಂಬಾ ಥ್ಯಾಂಕ್ ಯು ಸೋ ಮಚ್ ಇನ್ನೊಂದು ಘಟನೆ ನಡೆದಾಗ ತುಂಬಾ ಜನಗಳು ಅಭಿಮಾನಿಗಳು ಗರಂ ಆಗಿದ್ರು ಆದ್ರೂ ಹನುಮಂತನ ಸೇಫ್ ಆಗಿದ್ದಾರೆ ನೀವು ಯಾವುದೇ ಕಾರಣಕ್ಕೂ ಭಯ ಪಟ್ಟ ಹೋಗ್ಬೇಡಿ ಹನುಮಂತನ ವಿನ್ ಆಗೇ ಆಗ್ತಾರೆ ಈ ವಿಡಿಯೋನ ಹನುಮಂತನ ತೋರಿಸಿ ತೋರಿಸ್ತೀನಿ ಜೈ ಜೈ ಕರ್ನಾಟಕ ಮಾತೆ ಬಿಗ್ ಬಾಸ್ ಕನ್ನಡ ವಿನ್ನರ್ ಜೆ ಈಜ್ ವೇಟ್ ಫಾರ್ ಸಿ ಮತ್ತೆ ಸಿಗ್ತೀನಿ ಬಾಯ್ ಕೆಡಾಕ್ ಹೇಳ್ತಾರೆ ಹೀಗೆ ಬೆಲೆ ಸಿಗ್ಲೇಬೇಕು